ದಿನಗೂಲಿ ನೌಕರ ವಾಚರ್ ತಿಪ್ಪೇಶನವರಿಗೆ ರೈತರಿಬ್ಬರು ಅಮಾನುಷವಾಗಿ ಹಲ್ಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಆದರೆ ಈ ಘಟನೆ ಎಲ್ಲಿ ಅಂತೀರಾ? ಜಗಳೂರು ತಾಲೂಕಿನ ರಂಗಯ್ಯನದುರ್ಗ ಅರಣ್ಯಧಾಮದ ಕೊಂಡುಕುರಿ ಅರಣ್ಯಧಾಮ ಅರಣ್ಯ ವ್ಯಾಪ್ತಿಯ ಪ್ರದೇಶದಲ್ಲಿ ಗೋಡೆ ಗ್ರಾಮದಲ್ಲಿ ರೈತರು ಕಾಡಂದಿಗಳು ಮೆಕ್ಕೆಜೋಳ ಜಮೀನಿಗೆ ನುಗ್ಗಿ ಹಾಳು ಮಾಡಿದ್ದಾವೆ ಎಂದು ರೈತ ರೈತರಿಬ್ಬರು ಅಲ್ಲೇ ಆ, ಆ ವ್ಯಾಪ್ತಿಯಲ್ಲಿ ಕೆಲಸ ಮಾಡುತ್ತಿದ್ದ ದಿನಗೂಲಿ ನೌಕರ ವಾಚರ್ ತಿಪ್ಪೇಶನ್ ಇವನಿಗೆ ಅಮಾನುಷ್ಯವಾಗಿ ರೈತರು ಹಲ್ಲೆ ಮಾಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರೈತ ರಂಗಪ್ಪ ಬಸವರಾಜು ಎಂಬುದಾಗಿ ಈಗ ಲಭ್ಯವಾಗ್ತಿದ್ದದ್ದು. ಅರಣ್ಯ ರಂಗಯ್ಯನದುರ್ಗ ಆ ಕೊಂಡುಕುರಿ ಅರಣ್ಯಧಾಮದಲ್ಲಿ ವ್ಯಾಪ್ತಿಯ ಗೋಡೆ ಗ್ರಾಮದಲ್ಲಿ ರೈತರ ಜಮೀನಿನಲ್ಲಿ ಈ ಘಟನೆ ಜರುಗಿದೆ ಅಂತ ತಿಳಿದು ಬಂದಿದೆ. ರಂಗಯ್ಯನದುರ್ಗ ಕೊಂಡುಕುರಿ ಅಭಯಾರಣ್ಯ ವ್ಯಾಪ್ತಿಯ ಗೋಡೆ ಗ್ರಾಮದ ಜಮೀನೊಂದರಲ್ಲಿ ಈ ಘಟನೆ ಜರುಗಿದ್ದು, ದಿನಗೂಲಿ ನೌಕರ ವಾಚರ್ ತಿಪ್ಪೇಶನ್ಗೆ ರೈತರಿಬ್ಬರು ಕಲ್ಲಿನಿಂದ ಹಲ್ಲೆ ಮಾಡಿರುವ, ಅಮಾನುಷವಾಗಿ ಹಲ್ಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿರುವುದು. ನಿಜಕ್ಕೂ ಕೂಡ ಇದು ಅಮಾನುಷವಾಗಿ ಕಲ್ಲಿನಿಂದ ಒಬ್ಬ ವಾಚರ್ ತಿಪ್ಪೇಶನಿಗೆ ಥಳಿಸುವುದನ್ನು ಕಂಡರೆ.
ಹೊಡೆಯಕ್ ಬರ್ತೀಯ ನೀನು?
ಕೈ ಮಾಡಿದ್ದ.
ಹೊಡೆಯಕ್ ಬರ್ತೀಯ ನೀನು?
ಮಗನೇ, ನನ್ ಮೇಲೆ
ಜಿಗುದು ಬಿಡ್ತೀನಿ, ರಕ್ತ ರಕ್ತ ಕುಡ್ದು.